ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರುರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ಪಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ವೈಶಾಖ ಮಾಸ ಪ್ರಾರಂಭವಾಗಿರುವಂಥದ್ದು. ವೈಶಾಖ ಮಾಸದಲ್ಲಿ ಅತ್ಯಂತ ಶ್ರೇಷ್ಠವಾಗಿರುವಂತಹ ದಿನ ಅದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ, akshaya tritiya ಅಂತ ಹೇಳಿ ಅದನ್ನು ಕರೀತಾ ಇದ್ದಾರೆ. ವೈಶಾಖ ಮಾಸದಲ್ಲಿ ತಾಪ ಅದು ಪ್ರಧಾನವಾಗಿರುವಂಥದ್ದು, ಬಿಸಿಲಿನ ತಾಪ ಎಲ್ಲ ಕಡೆ ಹರಡಿರುವಂಥದ್ದು. ಹಾಗಾಗಿ ಈ ವೈಶಾಖ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಬೇಗ ಸ್ನಾನವನ್ನ ಮಾಡಬೇಕು. ಪ್ರಾತಸ್ನಾಯಿ ನರಸ್ತ್ರೀವಾ ಜಾತೀನಾಂ ಶ್ರೇಷ್ಠತಾಂ ವ್ರಜೇತ್. ಬೆಳಗ್ಗೆ ಬೇಗ ಸ್ನಾನವನ್ನ ಮಾಡಬೇಕು, ದೇವರಿಗೆ ವಿಶೇಷವಾಗಿ ಅಭಿಷೇಕವನ್ನ ಮಾಡಬೇಕು. ಅದರ ಜೊತೆಗೆ ಗಂಧಲೇಪವನ್ನವನ್ನ ಮಾಡಿ ಬ್ರಾಹ್ಮಣರಿಗೆ, ಜ್ಞಾನಿಗಳಿಗೆ ಅದನ್ನು ಹಂಚಬೇಕು. ಅದರಲ್ಲೂ ಶೀತಲವಾಗಿರುವಂತಹ ಜಲವನ್ನ ದಾನವನ್ನಾಗಿ ಮಾಡಬೇಕು. ಈ ಮಾಸಕ್ಕೆ ಅಭಿಮಾನಿಯಾಗಿರುವಂಥವನು ಮಧುಸೂದನ ಅಂತ ಕರೀತಾರೆ. ಮಧುಸೂದನ ರೂಪದಿಂದ ಭಗವಂತ ಈ ವೈಶಾಖ ಮಾಸಕ್ಕೆ ಅಭಿರ ಅಭಿಮಾನಿಯಾಗಿದ್ದಾನೆ. ಮಾಸಾನಾಂ ಧರ್ಮಹೇತೂನಾಂ ವೈಶಾಖಶ್ಚೋತ್ತಮಾಸ್ತಥಾ ನಾನೇನ ಸದೃಶೋ ಲೋಕೆ ವಿಷ್ಣು ಪ್ರೀತಿ ವಿಧಾಯಕಃ. ಭಗವಂತನ ಪ್ರೀತಿಕರವಾಗಿರುವಂತಹ ಮಾಸಗಳಲ್ಲಿ ವೈಶಾಖ ಮಾಸ ಬಹಳ ಶ್ರೇಷ್ಠವಾಗಿರುವಂಥದ್ದು. ಮೇಷರಾಶಿಯಲ್ಲಿರುವಂತಹ ಸಂದರ್ಭ ಸೂರ್ಯ ಪ್ರತಿದಿನ ಯಾರು ಪ್ರಾತಃ ಕಾಲದಲ್ಲಿ ಸ್ನಾನವನ್ನ ಮಾಡ್ತಾರೆ, ನಿತ್ಯ ಆನ್ಮೀಕಗಳನ್ನ ಮಾಡ್ತಾರೆ, ಅವರು ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೀತಾರೆ, ವಿಷ್ಣು ಸಾಯುಜ್ಯವನ್ನೇ ಪಡೀತಾರೆ ಅಂತ ಹೇಳ್ತಾರೆ. ಅದರಲ್ಲೂ ವೈಶಾಖ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡೋದಕ್ಕಾಗಿ ಜಲಾಶಯಕ್ಕೆ ಹೊರಟಂತಹ ಸಂದರ್ಭದಲ್ಲಿ ಅವನು ಇಡುವಂತಹ ಒಂದೊಂದು ಹೆಜ್ಜೆಗೆ ಹತ್ತು ಸಹಸ್ರ ಅಶ್ವಮೇಧ ಯಾಗ ಮಾಡಿದಂತಹ ಫಲವನ್ನು ಪಡಿತಾ ಇದ್ದಾನೆ. ಸುತ್ತಮುತ್ತಲಿರುವಂತಹ ಜಲಾಶಯ ಆಗಿರ್ಬೋದು, ನದಿ ಆಗಿರ್ಬೋದು, ಆ ಸಮುದ್ರ ಆಗಿರ್ಬೋದು, ಅಲ್ಲಿ ಹೋಗಿ ಸ್ನಾನವನ್ನ ಮಾಡೋದ್ರಿಂದ ಏಕಾಗ್ರವಾದ ಮನಸ್ಸಿನಿಂದ ಸ್ನಾನವನ್ನ ಮಾಡಬೇಕಪ್ಪ.
ಅದರಿಂದ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾನೆ. ಸ್ನಾತುಂ ಮೇಷ ಗತಂ ಗತೇ ರವೋ ಅಂತ ಹೇಳ್ತಾರೆ. ಮೇಷ ಮೇಷರಾಶಿಯಲ್ಲಿ ರವಿ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಯಾರು ಜಲಾಶಯದಲ್ಲಿ, ನದಿಯಲ್ಲಿ, ಬಾವಿಯಲ್ಲಿ ಸ್ನಾನ ಮಾಡ್ತಾರೋ ಪಾಪಗಳೆಲ್ಲ ಓಡಿ ಹೋಗ್ತಾವಂತೆ. ಆ ತಾವನ್ ಗಚ್ಚತಾಂ ಪುಂಸಾಂ ಶಾಪಂ ತತ್ವ ಸುದಾರುಣಂ ಅಂತ ಹೇಳ್ತಾರೆ. ವಿಶೇಷವಾಗಿ ಭಗವಂತನ ಅನುಗ್ರಹವನ್ನ ಅವನು ಪಡಿತಾ ಇದ್ದಾನಪ್ಪ. ವೈಶಾಖ ಮಾಸದಲ್ಲಿ ತೀರ್ಥ ದೇವತೆಗಳ ಒಂದು ಅನುಸಂಧಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಮನೆಯಲ್ಲಿ ಸ್ನಾನ ಮಾಡೋದಕ್ಕಿಂತನೂ ಜಲಾಶಯದಲ್ಲಿ, ನದಿಯಲ್ಲಿ, ಬಾವಿಯಲ್ಲಿ ಸ್ನಾನವನ್ನ ಮಾಡೋದ್ರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗ್ಲಿಕ್ಕೆ ಸಾಧ್ಯ. ಇದರ ಮಹಾಮಹಿಮೆಯನ್ನ ನಾರದ ಮಹರ್ಷಿಗಳು ಮಹಾರಾಜನಾಗಿರುವಂತಹ ಅಂಬರೀಷನಿಗೆ, ವಿಷ್ಣು ಭಕ್ತನಾಗಿರುವಂತಹ ಅಂಬರೀಷನಿಗೆ ವೈಶಾಖ ಸ್ನಾನದ ಫಲವನ್ನ ತಿಳಿಸ್ತಾ ಇದ್ದಾರೆ. ವೈಶಾಖ ಮಾಸದಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರುವಂತಹ ಧರ್ಮ, ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡಬೇಕು. ಕಂಚಿನ ಪಾತ್ರೆಯಲ್ಲಿ ವಿಶೇಷವಾಗಿ ಭೋಜನ, ಮಂಚದ ಮೇಲೆ ಮಲಗುವಂಥದ್ದು ಇವೆಲ್ಲ ನಿಷಿದ್ಧವಾಗಿರುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ವ್ರತನಿಷ್ಠನಾಗಿ ಆ ವೈಶಾಖ ಮಾಸದ ಧರ್ಮವನ್ನ ಆಚರಣೆ ಮಾಡಬೇಕಪ್ಪ. ಅದರಲ್ಲೂ ಯಾರು ಈ ಮಾಸದಲ್ಲಿ ವಿಶೇಷವಾಗಿ ಕಮಲದ ಪತ್ರದ ಮೇಲೆ ಊಟವನ್ನ ಮಾಡ್ತಾರೋ ಅವರು ವಿಷ್ಣು ಲೋಕವನ್ನು ಕುರಿತು ಹೋಗ್ತಾರೆ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ ಈ ವೈಶಾಖ ಮಾಸದ ಮಹಾತ್ಮೆಯಲ್ಲಿ. ಪದ್ಮಪತ್ರೇತು ಯೋ ಭುಂಕ್ತೆ ವೈಶಾಖೇ ವ್ರತ ಸಂಸ್ಥಿತಃ. ಕಮಲದ ಪತ್ರದಲ್ಲಿ ಊಟವನ್ನು ಮಾಡಬೇಕಂತ ವೈಶಾಖ ಮಾಸದಲ್ಲಿ ಅಂತ ಹೇಳ್ತಾರೆ. ಅದರಲ್ಲೂ ವೈಶಾಖಂ ಸಕಲೋ ಮಾಸ ಮಾಸೋ ಮಧುಸೂದನ ದೈವತಃ. ಯಜ್ಞ, ಯಾತ್ರ, ತಪ, ಯಜ್ಞ, ದಾನ ಅವೆಲ್ಲ ಹೋಮ ಮಾಡೋದ್ರಿಂದ ಏನು ಫಲ ಬರ್ತಾ ಇದೋ ಆ ಎಲ್ಲ ಫಲ ವೈಶಾಖ ಮಾಸದಲ್ಲಿ ಮಾಡೋದ್ರಿಂದ ಬರ್ತಾ ಇದೆಪ್ಪ. ಕೋಟಿ ಜನ್ಮಗಳ ಪಾಪ ಅದು ಪರಿಹಾರ ಆಗಿ ಹೋಗುವಂಥದ್ದು. ಒಂದೇ ಮಾತಿನಲ್ಲಿ ಹೇಳೋದಾದ್ರೆ ಮಾಸಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಮಾಸ ಯಾವುದು ಅಂತ ಯಾರನ್ನೇ ಕೇಳಿ ನೀವು, ಅವ್ರು ಹೇಳೋ ಉತ್ತರ ಏನು? ಶಾಸ್ತ್ರದ ಹಿನ್ನೆಲೆ ಇತ್ತು ಅಂದ್ರೆ ಕಾರ್ತೀಕ ಮಾಸ ಅಂತ ಹೇಳ್ತಾರೆ. ಭಾರಿ ಶ್ರೇಷ್ಠವಾದ ಮಾಸ. ಕಾರ್ತೀಕ ಮಾಸಕ್ಕಿಂತಲೂ ಮಾಘ ಮಾಸ ಇನ್ನೂ ಶ್ರೇಷ್ಠವಾಗಿರುವಂಥದ್ದು. ಆ ಮಾಘ ಮಾಸಕ್ಕಿಂತಲೂ ವೈಶಾಖ ಮಾಸ ಬಹಳ ಶ್ರೇಷ್ಠವಾಗಿರುವಂಥದ್ದು. ಯಾಕೆ ಅಷ್ಟೊಂದು ಮಹತ್ವ ವೈಶಾಖ ಮಾಸಕ್ಕೆ ಅಂತ ಕೇಳಿದ್ರೆ ಒಂದೇ ಮಾತು ಹೇಳ್ತಾರೆ, ಈ ಮಾಸದಲ್ಲಿ ಮಾಡುವಂತಹ ಧರ್ಮಗಳು ಅಂತೇನಿದ್ದಾವಲ್ಲ, ವೈಶಾಖ ಮಾಸದಲ್ಲಿ ಮಾಡಿದಂತಹ ಪುಣ್ಯ ಕಾರ್ಯಗಳು ಅವು ಧರ್ಮೋ ವರ್ಧತೆ ವಟಬೀಜವತ ಅಂತ ಒಂದು ಮಾತು ಹೇಳ್ತಾರೆ ಶಾಸ್ತ್ರದಲ್ಲಿ. ಅಂದ್ರೆ ಈ ವೈಶಾಖ ಮಾಸದಲ್ಲಿ ಮಾಡುವಂತಹ ಧರ್ಮವು ವಟಬೀಜದಂತೆ ವೃದ್ಧಿಯಾಗ್ತಾ ಹೋಗುತ್ತೆ, ವಿಶೇಷವಾದ ಫಲವನ್ನು ಕೊಡ್ತಾ ಇದೆ. ಹಾಗಾಗಿ ಅಶ್ವತ್ಥ ವೃಕ್ಷಕ್ಕೆ ಬೆಳಗ್ಗೆ ಎದ್ದು ಬೇಗ ಸ್ನಾನವನ್ನು ಮಾಡಿ ಪ್ರದಕ್ಷಿಣೆ ಹಾಕುವಂಥವರು ಸಾವಿರಾರು ಕುಲದವರು, ಅವರ ಹಿಂದಿನ ಎಲ್ಲ ಸಾವಿರಾರು ಕುಲದವರು ಉದ್ಧಾರ ಆಗ್ತಾ ಇದ್ದಾರಪ್ಪ.
ಸರ್ವದೇವತೆಗಳ ಸನ್ನಿಧಾನ ಆ ಅಶ್ವತ್ಥ ವೃಕ್ಷದಲ್ಲಿರುವಂಥದ್ದು. ಪಿತೃಗಳ ಅನುಗ್ರಹ ವಿಶೇಷವಾಗಿ ಆಗ್ತಾ ಇದೆ. ವೈಶಾಖ ಮಾಸದಲ್ಲಿ ಬೆಳಗ್ಗೆ ಸ್ನಾನ ಮತ್ತು ದಾನ ಯಾರು ಮಾಡ್ತಾರೋ ಅವರು ನರಕದಿಂದ ಮುಕ್ತರಾಗಿ ಹೋಗ್ತಾರೆ. ಅದರಲ್ಲೂ ವಿಶೇಷವಾಗಿ ನೀರು ತುಂಬಿರುವಂತಹ ಧರ್ಮ ಘಟವನ್ನ ದಾನವನ್ನಾಗಿ ಕೊಡಬೇಕಂತ ವೈಶಾಖ ಮಾಸದಲ್ಲಿ ಭಾರಿ ವಿಶೇಷ ಅಂತ ಹೇಳ್ತಾರೆ. ಏಷ ಧರ್ಮ ಘಟೋ ದತ್ತಃ ಬ್ರಹ್ಮ ವಿಷ್ಣು ಶಿವಾತ್ಮಕಃ ಅಸ್ಯ ಪ್ರದಾನ ಸಕಲ ಮಮ ಸಂತು ಮನೋರಥಾಃ. ನೀರು ತುಂಬಿರುವಂತಹ ಅಕ್ಷಯ ಪಾತ್ akshaya tritiya ದಿವಸ ಕೊಟ್ರೆ ಭಾರಿ ವಿಶೇಷವಾದ ಫಲ ಅಂತ ಹೇಳ್ತಾರೆ. ಅದರಲ್ಲೂ ಯಾವ್ಯಾವ ದಾನ ಕೊಟ್ರೆ ಏನೇನು ಫಲ ಅಂತನೂ ಹೇಳ್ತಾರೆ. ಜಲದಾನದಿಂದ ಹಲ್ಲಿ ಜನ್ಮ ನಿವೃತ್ತಿಯಾಗುವಂಥದ್ದು ವಿಷ್ಣುಲೋಕ ಪ್ರಾಪ್ತಿಯಾಗ್ತಾ ಇದೆ. ಪ್ರಪಾಪ ದಾನ ಅಂತಾರೆ. ಹಿಂದೆಲ್ಲ ಇರ್ತಿತ್ತು ಅರವಟ್ಟಿಗೆಗಳು ಅಂತ ಹೇಳಿ ರಸ್ತೆ ಬದಿಯಲ್ಲಿ ನಾಲ್ಕು ರಸ್ತೆಗಳು ಸೇರುವಂತಹ ಜಾಗದಲ್ಲಿ ರಾಜ ಮಹಾರಾಜರೆಲ್ಲ ಮಾಡೋರು ನೀರಿನ ವ್ಯವಸ್ಥೆಯನ್ನ. ಅದರಿಂದ ಈ ಸಮಯದಲ್ಲಿ ಮಾಡೋದ್ರಿಂದ ಭಾರಿ ವಿಶೇಷವಾದ ಫಲವನ್ನು ವಿಷ್ಣು ಲೋಕವನ್ನು ಕುರಿತು ಹೋಗ್ತಾ ಇದ್ದಾರೆ. ಹಾಸಿಗೆಯನ್ನು ದಾನ ಮಾಡೋದ್ರಿಂದ ಸರ್ವಭೋಗ ಪ್ರಾಪ್ತಿಯಾಗ್ತಾ ಇದೆ. ವಿಶೇಷವಾಗಿ ಎಲ್ಲ ದಾನಗಳನ್ನು ಹೇಳ್ತಾರೆ. ತಾಂಬೂಲ, ಮಜ್ಜಿಗೆ, ಮೊಸರು, ತುಪ್ಪ, ಉದಕುಂಭ ದಾನ. ನೂರು ಗಯಾಶ್ರಾದ್ದ ಮಾಡಿದ್ರೆ ಏನ್ ಫಲ ಬರಬೇಕು, ಆ ದಾನ ಮಾಡಿದ ಫಲ ಬರ್ತಾ ಇದೆ. ನೀರು ತುಂಬಿರುವಂತಹ ಪಾತ್ರೆಯನ್ನ ದಾನ ಮಾಡೋದ್ರಿಂದ, ಕಬ್ಬಿನ ರಸವನ್ನ ದಾನ ಮಾಡೋದ್ರಿಂದ ಪಿತೃಗಳಿಗೆ ವಿಶೇಷವಾಗಿ ತೃಪ್ತ ತೃಪ್ತರಾಗ್ತಾರೆ, ಅಮೃತ ಮಾಡಿದಂತಹ ಫಲ ಬರ್ತಾ ಇದೆ ಅಂತ ಹೇಳ್ತಾರೆ. ಅದರಲ್ಲೂ akshaya tritiya ಭಾರಿ ವಿಶೇಷವಾದ ಫಲವನ್ನು ಕೊಡ್ತಾ ಇದೆ. akshaya tritiya ನಾವೇನ್ ಮಾಡಬೇಕು, ಅಕ್ಷಯ ತೃತೀಯಾದ ಮಹತ್ವ ಏನು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಶಾಸ್ತ್ರ ನಮಗೆ ತಿಳಿಸುವಂಥದ್ದು, akshaya tritiya ದಿವಸ ಭಗವಂತ ಪರಶುರಾಮನಾಗಿ ಅವತಾರವನ್ನ ಮಾಡಿದ್ದಾನೆ. ಭಾರಿ ವಿಶೇಷವಾದ ಒಂದು ದಿವಸ. ಪರಶುರಾಮ ದೇವರ ಆಖ್ಯಾನ ಬಹಳ ವಿಸ್ತಾರವಾಗಿರುವಂಥದ್ದು. akshaya tritiya ದಿವಸ ಯವಹೋಮ ಅಂದ್ರೆ ಜವೆಗೋಧಿ ಅಂತ ಕರೀತಾರೆ ಸಾಮಾನ್ಯವಾದ ಭಾಷೆಯಲ್ಲಿ. ಯವದಾನ, ಆಮೇಲೆ ಯವಭಕ್ಷಣ, ಇವೆಲ್ಲ ಮಾಡೋದ್ರಿಂದ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಮತ್ತು ವೈಶಾಖ ಮಾಸದ ಈ akshaya tritiya ದಿವಸ ಭವಿಷ್ಯೇ, ಭವಿಷ್ಯೋತ್ತರ ಪುರಾಣ, ಭವಿಷ್ಯ ಪುರಾಣದಲ್ಲಿ ಒಂದೆರಡು ಪ್ರಮಾಣವನ್ನ ಹೇಳ್ತಾರೆ. ಏನ್ ಮಾಡಬೇಕು ಈ ದಿವಸ, akshaya tritiya ದಿವಸ ಸಾಮಾನ್ಯರಾಗಿರುವಂತಹ ನಾವು ಏನ್ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ವೈಶಾಖೇ ಶುಕ್ಲ ಪಕ್ಷೇತು ತೃತೀಯಾಂ ತಥೈವ ಚ. ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಬಂದಂತಹ ಸಂದರ್ಭದಲ್ಲಿ ಗಂಗಾತೋಯೇ ನರೋ ಸ್ನಾತ್ವ ಮುಚ್ಚತೆ ಸರ್ವಕಿಲ್ಬಿಷೈ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಗಂಗಾ ಸ್ನಾನ ಮಾಡಿದ್ರಂತೂ ಭಾರಿ ಫಲ. ಸ್ನಾನ ಮಾಡಬೇಕಾದ್ರೆ ಮನೆಯಲ್ಲಿ ಗಂಗಾ ಗಂಗೇತಿ ಯೋ ಭೂಯಾತ್ ಯೋಜನಾನಾಂ ಶತೈರಪಿ, ಗಂಗಾದೇವಿಯ ಸ್ಮರಣೆಯನ್ನು ಮಾಡಬೇಕು. ಜೊತೆಗೆ ಯವದಿಂದ, ಜವೆಗೋಧಿ ಅಂತ ನಾನು ಹೇಳಿದ್ದಲ್ಲ, ಅದರಿಂದ ಹೋಮವನ್ನ ಮಾಡುವಂಥದ್ದು, ಯವ ದಾನವನ್ನ ಮಾಡುವಂಥದ್ದು, ಯವ ಭಕ್ಷಣ ಮಾಡುವಂಥದ್ದು, ತಿನ್ನುವಂಥದ್ದು ಭಾರಿ ವಿಶೇಷವಾದ ಫಲ. ಯವಾನ್ ದದ್ಯಾ ದ್ವಿಜಾತಿಭ್ಯ, ದಾನವನ್ನಾಗಿ ಕೊಡಬೇಕು ಆ ಪದಾರ್ಥಗಳನ್ನ, ಅದರಿಂದ ವಿಶೇಷವಾದ ಫಲ. ಜೊತೆಗೆ ಗಂಧಲೇಪನವನ್ನ ಮಾಡಬೇಕಂತೆ ದೇವರಿಗೆ, ವಿಶೇಷವಾಗಿ ಅಭಿಷೇಕವನ್ನ ಮಾಡಿ, ನೀರಿನಿಂದ, ಎಳೆನೀರಿನಿಂದ, ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಗಂಧಲೇಪವನ್ನ ಮಾಡಬೇಕು. ವಿಷ್ಣು ಧರ್ಮೋತ್ತರ ಪುರಾಣ ಹೇಳ್ತಾ ಇದೆ, ಯಃ ಪಶ್ಯತಿ ತೃತೀಯಾಂ ಕೃಷ್ಣಂ ಚಂದನ ಭೂಷಿತಂ ವೈಶಾಖಸ್ಯ ಸಿತೇ ಪಕ್ಷೇ. ಅಚ್ಯುತ ಮಂದಿರನ್ನ ಕುರಿತು ಹೋಗ್ತಾ ಇದ್ದಾರಪ್ಪ, ಹಾಗಾಗಿ ಅವತ್ತು ಗಂಧದಿಂದ ಲೇಪನ ಲೇಪನವನ್ನ ಮಾಡಬೇಕು. ನಾನೀಗ ಹೇಳದ ಹಾಗೆ ಧರ್ಮ ಘಟವನ್ನ, ನೀರಿನನ್ನು ತುಂಬಿರುವಂತಹ ಪಾತ್ರೆಯನ್ನ ಗಂಧೋದಕದಿಂದ, ತಿಲದಿಂದ ಮಿಶ್ರಿತವಾಗಿರುವಂತಹ ಶುದ್ಧವಾದ ಕುಂಭವನ್ನ ದಾನವನ್ನಾಗಿ ಕೊಡಬೇಕು. ಅದರಿಂದ ಪಿತೃಭ್ಯ ಸಂಪ್ರದಾಸ್ಯಾಮಿ ಅಕ್ಷಯಾಮುಪತಿಷ್ಠತು, ಪಿತೃದೇವತೆಗಳೆಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಆ ಭಗವಂತನ ಪರಶುರಾಮ ದೇವರ ಉಪಾಸನೆಯನ್ನ ಮಾಡಬೇಕು ಅಂತ ಹೇಳ್ತಾರೆ. ಯಾರು ಆ ಪರಶುರಾಮನನ್ನು ಧ್ಯಾನ ಮಾಡ್ತಾರೋ, ಭಗವಂತ ಹೇಗಿದ್ದಾನೆ, ದ್ವಾದಶ ಸ್ತೋತ್ರದಲ್ಲಿ ಆಚಾರ್ಯರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಭಗವಂತನ ರೂಪ ಅಂತಹ ಸುಂದರವಾಗಿರುವಂತಹ ರೂಪ. ಆ ಭಗವಂತನನ್ನ ರಾಮ ಭೃಗುದ್ವಹ ಸೂರ್ಜಿತ ದೀಪ್ತೆ ಕ್ಷತ್ರಕುಲಾಂತಕ ಶಂಭುವರೇಣ್ಯ ದ್ವಾದಶ ಸ್ತೋತ್ರದಲ್ಲಿ ಸ್ತೋತ್ರದಲ್ಲಿ ವರ್ಣನೆ ಮಾಡ್ತಾರೆ. ಆ ಅವಿಜಿತ ಕುನೃಪತಿ ಸಮಿತಿ ವಿಖಂಡನ ರಮಾವರ ವೀರಪ ಭವ ಮಮ ಶರಣಂ. ಸ್ಕಾಂದ ಪುರಾಣದಲ್ಲಂತೂ ಬಹಳ ಶ್ರೇಷ್ಠವಾಗಿರುವಂತಹ ಸ್ತೋತ್ರ ಇದೆ, ಪರಶುರಾಮ ದೇವರ ಸ್ತೋತ್ರ. ನಮೋ ನಮಸ್ತೆ ಅಖಿಲ ಕಾಮದೋಹ ನಮೋ ನಮಃ ಕಾರಣ ಪೂರುಷಾಯ ಸ್ವಭಕ್ತ ಸಂಸಾರ ತರೋ ಕುಠಾರ ಸ್ವಕ್ಷೇತ್ರ ರಕ್ಷಾಧೃತ ಚಾಪಬಾಣ ಸ್ವಕೀಯ ದುಃಖಾಬ್ಧಿ ವಿಶೋಷಣೀಹ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಅಷ್ಟೇ ಅಲ್ಲ, ಮಹಾಭಾರತದಲ್ಲಿ ಪ್ರಾರ್ಥನೆ ಇದೆ, ಪರಶುರಾಮ ದೇವರ ಪ್ರಾರ್ಥನೆ. ಜಮದಗ್ನಿ ಸುತೋ ಭೂತ್ವಾ ರಾಮಃ ಶಸ್ತ್ರಭೃತಾಂಬರಃ. ಜಮದಗ್ನಿ ಋಷಿಗಳ ಪುತ್ರನಾಗಿ ಭಗವಂತ ಅವತಾರವನ್ನು ಮಾಡಿದ್ದಾನೆ, ಪರಶುರಾಮನಾಗಿ ಅವತಾರವನ್ನು ಮಾಡಿದ್ದಾನೆ. ಮಹೀಂ ನಿಕ್ಷತ್ರಿಯಾಣಾಂ ಚಕ್ರೇ ತಸ್ಮೈ ರಾಮಾತ್ಮನೇ ನಮಃ. ಭಗವಂತ ತ್ರಿಸಪ್ತ ಕೃತ್ವೋ ಒಂದೇ ಮಾತಿನಲ್ಲಿ ಹೇಳ್ತಾರೆ. ಅಂದ್ರೆ ಇಪ್ಪತ್ತೊಂದು ಬಾರಿ. ಯಾಕೆ ಇಪ್ಪತ್ತೊಂದು ಬಾರಿ ಭಗವಂತ ಭೂಮಿಯನ್ನ ಪ್ರದಕ್ಷಿಣೆ ಮಾಡಿದ್ದಾನೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಹೇಳ್ತಾರೆ, ಕಾರ್ತವೀರ್ಯಾರ್ಜುನ ಮಂತ್ರಿಯಿಂದ ತನ್ನ ತಂದೆ ಸಹಿತವಾಗಿ ಬಂದಂತಹ ಸಂದರ್ಭದಲ್ಲಿ ಜಮದಗ್ನಿ ಋಷಿಗಳಿಗೆ ದನದ ಅಪಹಾರವನ್ನು ಮಾಡಿ, ನಮಗೆಲ್ಲ ಭಾಗವತ ಮಹಾಭಾರತವನ್ನ ಕೇಳೋರು ಚೆನ್ನಾಗಿ ಗೊತ್ತಾಗತ್ತೆ. ಆ ಸಂದರ್ಭದಲ್ಲಿ ಇಪ್ಪತ್ತೊಂದು ಬಾರಿ ತನ್ನ ತಾಯಿ ಕೂಗಿದ್ದಾಳೆ, ರಾಮ ರಾಮ ಪರಶುರಾಮ. ಪರಶುವನ್ನ ಧಾರಣೆ ಮಾಡಿದ್ದಾನೆ, ಕೊಡಲಿಯನ್ನ. ಇಪ್ಪತ್ತೊಂದು ಬಾರಿ ಕೂಗಿದ್ದಕ್ಕೋಸ್ಕರವಾಗಿ, ಅದರ ಶಾಂತಿಗೋಸ್ಕರವಾಗಿ ಎಲ್ಲ ದುಷ್ಟ ಕ್ಷತ್ರಿಯರನ್ನ ಸಂಹಾರ ಮಾಡಿದ್ದಾನೆ ಭಗವಂತ. ಅಷ್ಟೇ ಅಲ್ಲ, ಕುರುಕ್ಷೇತ್ರದ ತಾಣದಲ್ಲಿ ಸಮಂತಕ ಪಂಚಕದಲ್ಲಿ ಪಿತೃತರ್ಪಣವನ್ನ ಕೊಟ್ಟಿದ್ದಾನೆ. ರಕ್ತದಲ್ಲಿ ಸ್ನಾನ ತರ್ಪಣ ನೀಡಿದ ವಿಪ್ರ ಭಾರ್ಗವನ್ನ ನೋಡೆ ಸಖಿ. ದಾಸರಾಯರ ಮಾತನ್ನು ನಾವು ಇಲ್ಲಿ ಸ್ಮರಣೆ ಮಾಡಬಹುದು. ಹೀಗೆ ಸಮುದ್ರದಲ್ಲಿ ಮುಳುಗಿಸಿದ ಸಾವಿರಾರು ಯೋಜನದಷ್ಟು ನೆಲದಲ್ಲಿ ನೂರಾರು ಯೋಜನಗಳ ಕ್ಷೇತ್ರ ಭೂಮಿಯನ್ನ ಮತ್ತೆ ಸಾಧಕರಿಗಾಗಿ ಸಾಗರನಿಂದ ಮರು ನೀಡಿದಂತೆ ನೀಡಿಸಿದಂತಹ ರಾಮದೇವರು ಇವತ್ತೂ ಸಹಿತ ಮಹೇಂದ್ರ ಪರ್ವತದಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ವೈಶಾಖ ಶುದ್ಧ ತದಿಗೆ ಭಗವಂತ ಪರಶುರಾಮ ದೇವರು ಅವತಾರ ಮಾಡಿರುವಂಥದ್ದು. ಆ ಭಗವಂತನನ್ನ ನಾಮಗಳಿಂದ ಪೂಜೆಯನ್ನ ಮಾಡಬೇಕು. ಜಾಮದಗ್ನೇ ನಮಃ, ಸರ್ವಶಾಸ್ತ್ರಧಾರಿಣೇ ನಮಃ, ರಾಮಾಯ ನಮಃ ಅಂತ ಹೇಳಿ ವಿಶೇಷವಾಗಿ ಪೂಜೆಯನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ಭಗವಂತ ವರಾಹ ಪುರಾಣದಲ್ಲಿ ಬಂದಿರುವಂತಹ ಒಂದು ಸುಂದರವಾದ ಶ್ಲೋಕ ಇದೆ. ವರಾಹ ಪುರಾಣದಲ್ಲಿ ಪರಶುರಾಮ ದೇವರ ಬಲಕೈಯಲ್ಲಿ ಕೊಡಲಿಯನ್ನ ಹಿಡಿದಿದ್ದಾನೆ, ಪರಶುರಾಮ ಎಡಕೈಯಲ್ಲಿ ವಿಜಯ ಧನಸ್ಸನ್ನ ಹಿಡಿದಿದ್ದಾನೆ. ಮಧ್ವಾಚಾರ್ಯರು ಸಹಿತ ಶ್ಲೋಕವನ್ನ ಹೇಳಿದ್ದಾರೆ ತಂತ್ರಸಾರ ಸಂಗ್ರಹದಲ್ಲಿ. ಅಂಗಾರವರ್ಣ ಮವಿತೋಂಡಬರ್ಹಿ ಪ್ರಭ್ರಾಭಿರ್ವ್ಯಾಪ್ತಂ ಪರಶುರ್ಧನುರ್ಧರಮೇಕವೀರಂ ಧ್ಯಾಯೇ ತದೇಶ ಪುರುಹೂತ ಮುಖೈಸ್ವದ್ಭಿಃ ಆವೀತವಾತ್ಮ ಪದವೀಂ ಪ್ರತಿಪಾದಯಂತಂ ಅಂತ ಹೇಳಿ ಆ ಪರಶುರಾಮ ದೇವರ ಧ್ಯಾನ ಶ್ಲೋಕವನ್ನ ಹೇಳಿದ್ದಾರೆ. ಜಮದಗ್ನಿಯ ಪುತ್ರನಾಗಿ ಅವತಾರ ಮಾಡಿರುವಂತಹ ಭಗವಂತನಿಗೆ ಅವತ್ತು ಅರ್ಘ್ಯವನ್ನು ನೀಡಬೇಕು. ಅಕ್ಷಯ ತೃತೀಯ ದಿವಸ ಜಮದಗ್ನಿ ಸುತೋ ವೀರ ಕ್ಷತ್ರಿಯಾಂತಕರ ಪ್ರಭು ಗ್ರಹಣಾರ್ಘ್ಯಂ ಮಯಾ ದತ್ತಂ ಕೃಪಯಾ ಪರಮೇಶ್ವರ. ವಿಶೇಷವಾಗಿ ಅಕ್ಷಯ ತೃತೀಯ ದಿವಸ ಭಾರಿ ವಿಶೇಷವಾದ ಫಲ. ಅರ್ಜುನ ವಿವಾಹ ಆಗಿರುವಂತಹ ದಿವಸ ಸುಭದ್ರೆಯನ್ನ. ಹಾಗಾಗಿ ಪರಮ ಮಂಗಳಕರವಾಗಿರುವಂತಹ ಅಕ್ಷಯ ತೃತೀಯ, ಆ ಅಕ್ಷಯ ತೃತೀಯ ದಿವಸನೇ ಅಕ್ಷಯ ಪಾತ್ರೆಯನ್ನ ಸ್ವೀಕಾರ ಮಾಡಿದ್ದು ಮಹಾ ರಾಮ ಮಹಾಭಾರತದಲ್ಲಿ ಅಂತ ಹೇಳಿ ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಇರ್ಲಿ, ಹಾಗಾಗಿ ಇಷ್ಟೆಲ್ಲಾ ಮಹತ್ವದಿಂದ ಕೂಡಿರುವಂತಹ ಅಕ್ಷಯ ತೃತೀಯ ದಿವಸ ಭಗವಂತನಿಗೆ ವಿಶೇಷವಾದ ಅಭಿಷೇಕ, ಜೊತೆಗೆ ಗಂಧಲೇಪನವನ್ನ ಮಾಡುವಂಥದ್ದು. ಎಷ್ಟೋ ಮಠ ಮಂದಿರಗಳಲ್ಲಿ ಗಂಧಲೇಪನವನ್ನ ಮಾಡ್ತಾರೆ, ಒಂದು ಭಾರಿ ವಿಶೇಷವಾದದ್ದು. ಎಳನೀರನ್ನ ದಾನವನ್ನಾಗಿ ಕೊಡುವಂಥದ್ದು, ಕಬ್ಬಿನ ರಸದಿಂದ ಭಗವಂತನಿಗೆ ಅಭಿಷೇಕವನ್ನ ಮಾಡುವಂಥದ್ದು, ಎಲ್ಲವೂ ಭಗವಂತನ ವಿಶೇಷವಾದ ಅನುಗ್ರಹವನ್ನ ಪಡೆಯಲಿಕ್ಕೆ ಸಾಧ್ಯ. ಈ ರೀತಿಯಾಗಿ ಅಕ್ಷಯ ತೃತೀಯದ ಆಚರಣೆಯನ್ನ ಮಾಡಿ ಆ ಭಗವಂತನ ಪರಶುರಾಮ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು.